ಮತ್ತೊಂದು ಕಡೆ ನೇತ್ರಾವತಿ ನದಿ ದಡದ ಧಾರ್ಮಿಕ ಕ್ಷೇತ್ರ ಬೆಂಬಲಿಸಿ ಪ್ರೊಟೆಸ್ಟ್ಗಳು ನಡೀತಾ ಇವೆ. ಧರ್ಮಸ್ಥಳದ ಅಭಿಮಾನಿಗಳ ವೇದಿಕೆಯಿಂದ ಬೃಹತ್ ಪ್ರತಿಭಟನೆ ನಡೆದಿರೋದು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ಲಾಕ ಮಾಡ್ಲಾಗ್ತಾ ಇದೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಎನ್ನುವಂತ ಆರೋಪದಡಿ ಇವರು ಈಗ ಧರ್ಮಸ್ಥಳ ನೇತ್ರಾವತಿ ದಡ ಅಥವಾ ನೇತ್ರಾವತಿ ಧಾರ್ಮಿಕ ಕ್ಷೇತ್ರವನ್ನ ಉಳಿಸಿ ಅಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಬೆಂಬಲಿಸಿ ಅಂತ. ಶೇಡಬಾಳ ಪಟ್ಟಣದಿಂದ ಕಾಗವಾಡ ಪಟ್ಟಣದವರೆಗೆ ಪಾದಯಾತ್ರೆ ಮೂಲಕ ಪ್ರತಿಭಟನೆ ಮಾಡಿದ್ದಾರೆ. ಕಾಗವಾಡ ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಗಿದೆ. ನೇತ್ರಾವತಿ ನದಿ ದಡದ ಧಾರ್ಮಿಕ ಕ್ಷೇತ್ರವನ್ನ ಬೆಂಬಲಿಸಿ ಅಂತೇಳಿ ಮನವಿ ಪತ್ರವನ್ನ ಮಾಡಿರೋದು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಅಪಪ್ರಚಾರಗಳಾಗ್ತಾ ಇದೆ ಅನ್ನೋ ಆರೋಪವನ್ನ ಇಟ್ಕೊಂಡು ಈ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಕಾಗವಾಡ ತಹಶೀಲ್ದಾರ್ ಮೂಲಕ ಅಂದ್ರೆ ಅವರಿಗೆ ಒಂದು ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಅವರ ಮೂಲಕ ಸರ್ಕಾರಕ್ಕೇನೆ ಸಲ್ಲಿಕೆ ಮಾಡಿರುವಂತ ಮನವಿ ಪತ್ರ ಇದು. ಬೆಳಗಾವಿಯಲ್ಲಿ ಕಾಗವಾಡ ತಹಶೀಲ್ದಾರ್ ಮೂಲಕ ಸದ್ಯ ಒಂದು ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ನೋಡಿ, ಪ್ರತಿಭಟನಾ ಮೆರವಣಿಗೆ ಗಮನಿಸ್ತಾ ಇದ್ದೀರಾ. ನೇತ್ರಾವತಿ ನದಿ ದಡದ ಧಾರ್ಮಿಕ ಕ್ಷೇತ್ರವನ್ನ ಬೆಂಬಲಿಸಿ ಉಳಿಸಿ, ಧಾರ್ಮಿಕ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ಲಾಗ್ತಾ ಇದೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಇದನ್ನು ವಿರೋಧಿಸಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ತಹಶೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ.
ಅದಕ್ಕ ತಮಗೂ ಕೂಡ ಒಂದ ಸ್ಪೇಸ್ ಇರ್ತದ. ಅದಕ್ಕೆ ದಯಮಾಡಿ ಏನೋ ಸ್ವಲ್ಪ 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 ದಯಮಾಡಿ ಹೆಣ್ಮಕ್ಳು ಹಿಂದೆ ಸರ್ನಿಲ್ರಿ, ದಯಮಾಡಿ ಹಿಂದೆ ಸರಿ ಎಲ್ಲರೂ. ಮುಂದಿನವ್ರು ಅಲ್ಲೇ ಇರ್ಲಿ, ನಿಮ್ಮ ನಿಮ್ಮೊಳಗ ಒಂದ್ ಸ್ವಲ್ಪ ಹಿಂದೆ ನಿಂತು ಬಯಸ್ನಿಲ್ರಿ.
ದಯವಿಟ್ಟು ಎಲ್ಲ.